TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಈ ದಿನ ವಿಶೇಷವಾಗಿ ಯಾರಿಗೆ ಈ ಮಾಂತ್ರಿಕ ಸ್ವರೂಪಗಳು ಕಾಡಾಟ ಕೊಡ್ತಾ ಇದೆ, ಸರಿಯಾಗಿ ನಿದ್ದೆ ಬರೋದಿಲ್ಲ, ತಲೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಬಾಧೆಗಳು ಶುರುವಾಗಿರುತ್ತೆ, ಆರೋಗ್ಯದ ಸಮಸ್ಯೆ ಮನೆಯಲ್ಲಿ, ಹಾಗೆ ಕೆಲಸ ಕಾರ್ಯಗಳು ನಡೀತಾ ಇರೋದಿಲ್ಲ, ನಿಮ್ಮ ವ್ಯಾಪಾರ ವ್ಯವಹಾರ ಹಣಕಾಸಿನ ವಿಷಯ ಎಲ್ಲವೂ ಸಹ ಒಂದು ರೀತಿಯಲ್ಲಿ ಸಮಾಪ್ತಿ ಆಗುವ ಹಂತಕ್ಕೆ ಬಂದಿರುತ್ತೆ. ದುಡ್ಡು ಕಾಸಿನಲ್ಲೂ ಅಷ್ಟೆ, ಒಟ್ಟಾರೆಯಾಗಿ ಯಾರೋ ಏನೋ ಮಾಡಿದ್ದಾರೆ, ಎಲ್ಲಿಂದಲೋ ಋಣಾತ್ಮಕವಾದಂತಹ ಕೆಲವು ಅನಿಷ್ಟಗಳು ನಮ್ಮ ಹಿಂದೆ ಬಿದ್ದಿದ್ದಾವೆ, ಇದರಿಂದಾಗಿ ಏಳಿಗೆ ಆಗ್ತಾ ಇಲ್ಲ, ಜೀವನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಟ್ಟು ಏನೇ ಮಾಡಿದ್ರೂ ತೊಂದರೆ ತಾಪತ್ರಯ ಸಂಕಷ್ಟಗಳೇ ಎದುರಾಗ್ತಾ ಇದೆ. ಹಾಗೆ ನಿಮ್ಮಲ್ಲಿ ಒಂದು ಲವಲವಿಕೆ ಚೈತನ್ಯ ಇರದೆ ಒಂದು ರೀತಿಯಲ್ಲಿ ರೋಗಗ್ರಸ್ತ ವಾತಾವರಣ ಎದುರಾಗ್ತಾ ಇದೆ. ಮನೆಯಲ್ಲಿ ಪದೇ ಪದೇ ಒಂದು ರೀತಿಯಲ್ಲಿ ಸಮಸ್ಯೆಗಳು ಎದುರಾಗೋದು, ಕುಟುಂಬಸ್ಥರೊಡನೆ ಒಂದು ರೀತಿಯಲ್ಲಿ ಅನಾನುಕೂಲ, ಒಮ್ಮತದ ಅಭಿಪ್ರಾಯ ಇರೋದಿಲ್ಲ, ವಿಶ್ವಾಸಾರ್ಹತೆ ಇರೋದಿಲ್ಲ, ಮಕ್ಕಳು ಮಾತು ಕೇಳೋದಿಲ್ಲ, ಹಾಗೆ ಆ ಮನೆಯಲ್ಲಿ ಒಂದು ವಾತಾವರಣ ಕಳೆಗೆಟ್ಟಿರುತ್ತೆ. ಇದು ಒಂದು. ನಿಮ್ಮ ವ್ಯವಹಾರ ವ್ಯಾಪಾರ ಹಣಕಾಸಿನ ಸ್ಥಿತಿ ಕಳೆದೋಗಿರುತ್ತೆ. ಏನೋ ಬಿಸ್ನೆಸ್ ಮಾಡ್ತಾ ಇರ್ತೀರ, ಅಲ್ಲೂ ಕೂಡ ಕಷ್ಟ, ತೊಂದರೆಗಳು ಎದುರಾಗುತ್ತಾ ಇರುತ್ತೆ. ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ಹೊಸದಾಗಿ ಏನೋ ಮಾಡಬೇಕಂದ್ರೆ ನಿಮ್ಮ ಕೈಲಿ ಆಗ್ತಾ ಇರೋದಿಲ್ಲ, ಪೈಪೋಟಿಗಳು ಹೆಚ್ಚಾಗುತ್ತೆ, ಬರೋವಂಥ ಕೆಲಸ ಬರೋದಿಲ್ಲ, ಆ ಕೆಲಸ ಮಾಡಿದ್ರೂ ದುಡ್ಡು ಸಿಗೋದಿಲ್ಲ ಇದರಿಂದ. ಹಾಗೆ ಜಾಗ ಜಮೀನಿನಲ್ಲಿ ತೊಂದರೆಗಳು ಹೆಚ್ಚಾಗೋದು, ಕೋರ್ಟು ಕಚೇರಿ ಅಂತ ತಿರುಗಾಟ ಮಾಡೋದು, ಒಟ್ಟು ನೋಡಿ ದಿನಪೂರ್ತಿ ಬ್ಯುಸಿಯಾಗಿರ್ತೀರ. ಅಂದರೆ ಅಲ್ಲಿ ಉತ್ಪನ್ನ ಆದಾಯ ಇಲ್ಲದೆ ಬೇರೆಯವರ ಒಂದು ಟೆನ್ಷನ್ನು ಮಾನಸಿಕತೆ ನಿಮ್ಗೆ ಆವರಿಸ್ಕೊಂಡು ಸಂಪೂರ್ಣವಾಗಿ ನೀವು ನೆಲ ಕಚ್ಚಿರ್ತೀರ. ನೋಡಿ ಜನ ನಿಮ್ಮನ್ನು ನಗೋ ರೀತಿಯಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಾರೆ. ಅಂತಹ ಒಂದು ದಾರಿದ್ರ್ಯ ಕೂಪಗಳು ಎದುರಾದಾಗ ಸಹಜವಾಗಿ ಅನಿಷ್ಟಗಳನ್ನು ನಾವು ಮಾಂತ್ರಿಕ ಸ್ವರೂಪ ಎಂಬುದಾಗಿ ಒಂದು ಚಿತ್ರಣ ಕೊಡ್ಬೋದು. ಈ ಕೆಲವು ಸಮಸ್ಯೆಗಳಿಂದ ನಿಮ್ಮ ಜೀವನ ಹಾಳಾಗಿ ಒಂದು ರೀತಿಯಲ್ಲಿ ಬೇಸರದ ಖಿನ್ನತೆಯ ಅವತಾರಗಳು ಹೆಚ್ಚಾಗ್ತಾ ಇದ್ದರೆ ಅದರಿಂದ ಹೊರಗಡೆ ಬರಲೇಬೇಕು, ಜೀವನನ ಸರಿ ಮಾಡಿಕೊಳ್ಳೇಬೇಕು. ಆಯ್ತಪ್ಪ ನಂದು ಇಷ್ಟೇ ಜೀವನ, ನಾನು ಹೀಗೆ ಅಂತ ಹೇಳಿ ನೀವು ಸ್ವಲ್ಪ ಯಾಮಾರಿದ್ರೂ ಕೂಡ ನೀವು ಸಂಪೂರ್ಣ ಆ ಒಂದು ವಿಷಯದಲ್ಲಿ ಬಿದ್ದ ಹಾಗೆ.
ದೈವೋ ದುರ್ಬಲ ಘಾತಕ ಅಂದರೆ ನೀವು ಕೆಳಗಡೆ ಬಿದ್ದರೆ ಆ ದೇವರು ಕೂಡ ಮೇಲೆತ್ತದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ಧೈರ್ಯ, ಹಾಗೆ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ವಿರುದ್ಧ ತಿರುಗಿ ನಿಂತು ಮಾತಾಡಬೇಕು ಎಂಬತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಕ್ರೋಢೀಕರಣ ಆಗಬೇಕು. ಇವೆಲ್ಲವೂ ಸಹ ಹೇಳಲಿಕ್ಕೆ ಚಂದ ಇದೆ. ಆದರೆ ಯಾರು ಕಷ್ಟ ಅನುಭವಿಸ್ತಾ ಇರ್ತಾನೆ ಅವನ ಒಂದು ಕಷ್ಟ ಅವನಲ್ಲಿ ನಿಜವಾಗಿ ಗೋಚರ ಆಗ್ತಾ ಇರ್ತದೆ. ಆ ಕಡು ಕಷ್ಟ ಅವನನ್ನು ಸಂಪೂರ್ಣವಾಗಿ ನಿತ್ರಾಣ ಮಾಡಿ ಮೂಲೆಗೆ ಎಸ್ತಿರ್ತದೆ. ಈ ಋಣಾತ್ಮಕವಾದಂಥದ್ದು ಅಥವಾ ಏನು ಈ ವ್ಯಾವಹಾರಿಕವಾಗಿ ಬಿದ್ದೋಗಿರೋದು ಹಣಕಾಸು ಅಥವಾ ಮಾಂತ್ರಿಕ ಸ್ವರೂಪಗಳು ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳ ಕೊಡ್ತಾ ಇದೆ. ಅದರಿಂದ ತಾವು ಹೊರಗಡೆ ಬರಬೇಕು. ಇದಕ್ಕೋಸ್ಕರ ನಾನು ಒಂದು ಒಳ್ಳೆಯ ಪರಿಹಾರವನ್ನು ಹಾಗೆ ಸುಲಭವಾಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಆಂಜನೇಯ ಸ್ವಾಮಿಯ ಒಂದು ತಂತ್ರಾಧಾರಿತವಾಗಿ ಹನುಮಂತನಿಗೆ, ಆಂಜನೇಯ ಸ್ವಾಮಿಗೆ 6 ಜನ ಸಹೋದರರು. ಅದರಲ್ಲಿ ಗತಿಮಾನ್, ಈತನ ಹೆಸರಿನಿಂದ ಈ ಒಂದು ತಂತ್ರವನ್ನು ಮಾಡಬೇಕು. 6 ಜನ ಸಹೋದರರು ಆಂಜನೇಯ ಸ್ವಾಮಿಗೆ ಗತಿಮಾನ್, ಶ್ರುತಿಮಾನ್, ಕೇತುಮಾನ್, ಧೃತಿಮಾನ್, ಮತಿಮಾನ್. ಇದು ಒಟ್ಟಾರೆಯಾಗಿ 6 ಜನ, ಹನುಮಾನ್ ಸೇರಿ 6 ಜನ ಆಗ್ತಾರೆ. ಇಲ್ಲಿ ಏನಂತಂದರೆ ಗತಿಮಾನ, ಈ ಗತಿಮಾನನ ಹೆಸರನ್ನು ತೆಗೆದುಕೊಂಡು ಹನುಮಂತ ಅಂದರೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ಸಿಂಧೂರ ಇರ್ತದೆ, ಕೇಸರಿ ಒಂದು ಸಿಂಧೂರ. ಅದು ಹಿಂಬದಿಯ ಕಾಲಿನ, ಅಂದರೆ ಕಾಲಿನ ಹಿಂಬದಿ ಇರ್ತಕ್ಕಂತಹ ಸಿಂಧೂರವನ್ನು ನೀವು ತೆಗೆದುಕೊಂಡು ಬಂದು ಗತಿಮಾನನ ಹೆಸರನ್ನು ಹೇಳಿ ಅಷ್ಟಮಿಯ ದಿವಸದಂದು ಸ್ವಸ್ತಿಕ ಚಿಹ್ನೆಯನ್ನು ಮನೆಯಲ್ಲಿ ಬರಿಬೇಕು. ಗೋಡೆ ಮೇಲಾದರೂ ಬರೀರಿ ಅಥವಾ ದೇವ್ರ ಕೋಣೆಯಲ್ಲಾದರೂ ಬರೀರಿ. ಯಾವ ದಿನ ಮಾಡಬೇಕು? ಅಷ್ಟಮಿಯ ದಿನದಂದೇ ಮಾಡಬೇಕು. ಅದು ಹಿಂಬದಿಯ ಕಾಲಿನ ಹಿಂಬದಿಯ ಒಂದು ಏನಿದೆ ಸಿಂಧೂರ, ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಗತಿಮಾನನ ಹೆಸರಿನಲ್ಲಿ ತಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತೊಗೊಂಬರ್ಬೇಕಿದು. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯ ಮೇಲೆ ಬಿದ್ದಿರ್ತಕ್ಕಂತಹ ಕೆಟ್ಟ ದೃಷ್ಟಿ, ಕೆಟ್ಟದಾಗಿರ್ತಕ್ಕಂತಹ ಮಾಂತ್ರಿಕ ಸಮಸ್ಯೆಗಳು, ಹಾಗೆ ಕೆಟ್ಟ ದಾರಿದ್ರ್ಯ ದೋಷಗಳು, ಜನದೃಷ್ಟಿ, ಪೀಡನೆ, ಸಂಕಷ್ಟ, ಬಾಧೆ, ಹಣಕಾಸು ವ್ಯವಹಾರ ಎಲ್ಲ ಒಂದು ನಿತ್ರಾಣ ಮಾಡಿರ್ತಕ್ಕಂಥ ಪರಿಸರ ಏನಿದೆ ಅದೆಲ್ಲವೂ ಕೂಡ ನಿರ್ಮೂಲನೆಯಾಗಿ ನಿಮ್ಮ ಮನೆ, ನಿಮ್ಮ ಒಂದು ವಿಷಯ ವ್ಯವಸ್ಥೆ ಏಳಿಗೆಯಾಗಿ ಬೆಳವಣಿಗೆ ಆಗ್ತೀರಾ.
ನಿಮ್ಮ ಜೀವನ ವೃದ್ಧಿ ಆಗುತ್ತೆ, ನಿಮ್ಮ ಪರಿಸ್ಥಿತಿ ಸರಿ ಹೋಗುತ್ತೆ, ನಿಮ್ಮ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತೆ, ಶತ್ರುಗಳಿಂದ ಬಾಧೆ ಏನು ಅನುಭವಿಸ್ತಾ ಇದ್ದೀರಾ ಅದು ಕೂಡ ಎಲ್ಲವೂ ಸರಿ ಹೋಗಿ ಮಾಂತ್ರಿಕವಾದಂಥ ಕರಿನೆರಳು ಕರಿಛಾಯೆ ಏನಿದೆ ಮನೆ ಮೇಲೆ ಮಾಡಿಸಿದ್ದಾರೆ ಅಂತೇಳಿ ಆ ಮನೆಯ ಒಂದು ವಾತಾವರಣವನ್ನೇ ಹಾಳು ಮಾಡಿರ್ತದೆ. ಆ ಒಂದು ಕಳೆಗಟ್ಟಿದ ಸನ್ನಿವೇಶ ಏನಿದೆ ಅದೆಲ್ಲವೂ ಸಹ ಸಮಾಪ್ತಿಯಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದದ್ದನ್ನೇ ತಾವು ಅನುಭವಿಸ್ತೀರಾ. ಹಾಗೆ ಇಂಥ ಒಂದು ದಾರಿದ್ರ್ಯ ದೋಷಗಳಿಂದ ತಾವು ಹೊರಗಡೆ ಬಂದು ನಿಮ್ಮ ಬದುಕನ್ನು ಕಟ್ಕೊಳ್ತೀರ. ಯಾರೋ ಆಗದೇ ಇರೋರು ಮಾಡಿಸಿರ್ತಾರೆ, ಏನಕ್ಕೆ ಮಾಡಿಸ್ತಾರೆ? ನೀವು ಉದ್ಧಾರ ಆಗಿದ್ದಕ್ಕೆ ಮಾಡಿರ್ತಾರೆ ಅವರು. ಆಗಿರೋರನ್ನ ಉದ್ಧಾರ ಆಗಿರೋರನ್ನ ಕೆಳಗಡೆ ಬೀಳಿಸ್ಬೇಕು, ಆ ಒಂದು ದೃಷ್ಟಿಕೋನದಲ್ಲಿ ಅವರ ಒಂದು ಪ್ರಯೋಗ ನಡೆದಿರುತ್ತೆ. ಇದನ್ನು ತಾವು ಅಷ್ಟು ಸುಲಭವಾಗಿ ತೆಗೆದು ಹಾಕ್ಬೇಡಿ. ಸಮಸ್ಯೆಗಳು ಶುರು ಆದಾಗಲೇ ಆ ಸಮಸ್ಯೆಗಳನ್ನು ಸಮಾಪ್ತಿ ಮಾಡಿ ಮುನ್ನಡೆಯುವಂಥ ಒಂದು ಚಾತುರ್ಯತೆ ಇರಲಿ. ಆ ಸಮಸ್ಯೆ ಕುತ್ತಿಗೆ ಗಂಟ ಬಂದಾಗ ಬಹಳ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಇಂಥ ಸಂದರ್ಭ ಸನ್ನಿವೇಶಗಳಲ್ಲಿ ತಾವು ಜಾಗ್ರತೆಯಿಂದ ಇರಬೇಕಾಗಿದ್ದು ಬಹಳ ಒಳ್ಳೆಯದು. ಈ ಗತಿಮಾನ್ ಹನುಮಂತನ ಸಹೋದರನ ಹೆಸರು, ಈತನ ಹೆಸರನ್ನು ತೆಗೆದುಕೊಂಡು ತಾವು ಮಾಡೋದ್ರಿಂದ ಏನು ಈ ಸ್ವಸ್ತಿಕ ಚಿಹ್ನೆ ಅಷ್ಟಮಿ ದಿನದಂದು ಹಾಕೋದ್ರಿಂದ ಖಂಡಿತವಾಗಿ ಆ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಬೆಳವಣಿಗೆ. ನಿಮ್ಮ ವ್ಯವಹಾರಿಕವಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದರೆ ಆ ಜಾಗದಲ್ಲೂ ಸಹ ಮಾಡ್ಬೋದು, ಅಲ್ಲೂ ಸಹ ಬೆಳವಣಿಗೆ ಆಗುತ್ತೆ, ನಿಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ ಆಗುತ್ತೆ, ವ್ಯವಹಾರ ಕೈ ಹಿಡಿಯುತ್ತೆ, ಜೀವನ ಬಲಾಢ್ಯತೆಯಿಂದ ನಾವು ತೆಗೆದುಕೊಂಡು ಹೋಗುತ್ತೆ, ಮಾಂತ್ರಿಕ ದೋಷದಂಥದ್ದು ಸಮಾಪ್ತಿ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ಏನು ಸ್ವರೂಪ ಇದೆ ಆಂಜನೇಯ ಸ್ವಾಮಿಯ ಈ ಕೆಲವೊಂದು ತಂತ್ರ ವಿಚಾರಗಳು, ಯಾವ ಮನುಷ್ಯ ಎಲ್ಲಿ ಕಳೆದು ಹೋಗಿದ್ದಾನೆ, ಯಾವ ಒಂದು ಕಷ್ಟದಲ್ಲಿ ಬಿದ್ದಿದ್ದಾನೆ, ಯಾವ ಒಂದು ನರಳಾಟದಲ್ಲಿದ್ದಾನೆ, ಆ ನರಳಾಟವನ್ನು ಬಗೆಹರಿಸಿ ಮುಂದಿನ ಜೀವನವನ್ನು ಕಟ್ಕೊಳ್ಳಿಕ್ಕೆ ಬಹಳ ಉಪಯುಕ್ತಕರವಾಗಿರ್ತದೆ. ಆದರೆ ನಮ್ಮಲ್ಲಿ ಏನು ಬೇಕು? ಆ ಒಂದು ತಾಳ್ಮೆ, ಭಗವಂತನ ಒಂದು ಶಕ್ತಿಯ ಮೇಲೆ ನಂಬಿಕೆ, ಹಾಗೆ ನಮ್ಮ ಮನಸ್ಸನ್ನು ಏಕಾಂತವಾಗಿ ಏಕಾಗ್ರತೆಯಿಂದ ತೆಗೆದುಕೊಂಡು ಆ ದೈವಕ್ಕೆ ಶರಣಾಗಿ ನಮ್ಮ ಕಷ್ಟದ ಹೊರೆಯನ್ನು ದೈವಕ್ಕೆ ಬಿಟ್ಟು ಅದಕ್ಕೆ ಬೇಕಾದಂಥ ಪರಿಹಾರ ಉಪಾಯಗಳನ್ನು ಆಚರಣೆಗಳನ್ನು ಮಾಡಿಕೊಂಡು ಮುಂದೆ ಹೋದರೆ ಖಂಡಿತವಾಗಿ ದೈವ ನಮ್ಮನ್ನು ಕೈ ಹಿಡಿಯುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಎಂಬತಕ್ಕಂಥದ್ದು ಮನೋಭಾವನೆ ಇರಬೇಕು. ನನ್ನ ಕೈಯಲ್ಲಿ ಆಗಲ್ಲ, ನಾನು ಬರಲ್ಲ, ನಾನು ಹೀಗೆ ಹೀಗೆ ಹಾಗೆ ಅಂದರೆ ನೀವು ಹಾಗೇ ಆಗ್ತೀರ. ಬರಬೇಕು ಎಂಬುದಾಗಿ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಯಾರೂ ಸಹ ಹಿಡಿಲಿಕ್ಕೆ ಸಾಧ್ಯ ಇಲ್ಲ.
ಆ ಬರುವಂಥ ಸಮಯ ಬಂದೇ ಬರುತ್ತೆ. ಆವಾಗ ತಾವು ನಿಲ್ಲಬಾರ್ದು, ಹೊರಗಡೆ ಬರ್ತೀರಾ, ಆ ಸಮಸ್ಯೆಗಳನ್ನು ಅಟ್ಟಾಡಿಸ್ತೀರಾ, ಹಾಗೆ ನಿಮ್ಮನ್ನು ನೀವು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀರಾ. ನೀವು ಅಂದರೆ ನಿಮ್ಮೊಬ್ಬರದೇ ಜೀವನ ಅಲ್ಲ, ನಿಮ್ಮ ನಂಬಿದವರು ಜೀವನ ಇರುತ್ತೆ, ನಿಮ್ಮ ಹಿಂದೆ ಜನ ಇದ್ದಾರೆ, ಸಮಾಜ ಇದೆ, ಮಕ್ಕಳು ಇದ್ದಾರೆ, ಎಲ್ಲರೂ ಇರ್ತಾರೆ. ಹಾಗಾಗಿ ಮನುಷ್ಯ ಸಂಘಜೀವಿ, ಒಬ್ಬರಿಗೋಸ್ಕರ ಜೀವನ ಮಾಡೋದಲ್ಲ, ತಾನು ತನ್ನವರಿಗಾಗಿ ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಮನುಷ್ಯ ಇದ್ದಾನೆ. ಹಾಗಾಗಿ ಭಕ್ತಿ, ಶಕ್ತಿ ಎಲ್ಲವನ್ನ ಮೇಳೈಸಿ ಆ ಹನುಮಂತನಲ್ಲಿ ಶರಣಾಗಿ, ಹಾಗೆ ನಿಮ್ಮ ಕಷ್ಟ ಸಂಕಷ್ಟಗಳಿಗೆ ಈ ಕೆಲವೊಂದು ಸಣ್ಣ ಸಣ್ಣ ಪರಿಹಾರಗಳು ಸಹ ಮಾರ್ಗೋಪಾಯ ತಂದುಕೊಡುತ್ತೆ. ನೀವು ಭಕ್ತಿಯಿಂದ ಅದನ್ನು ನಡವಳಿಕೆಯಿಂದ ತೆಗೆದುಕೊಂಡೋಗಿ ಖಂಡಿತ ಗೆಲ್ತೀರ, ಬೆಳಿತೀರ. ಎಲ್ಲರಿಗೂ ಸಹ ಶುಭವಾಗಲಿ. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಬೆಂಗಳೂರು ಇಲ್ಲಿದೆ. ಹಾಗೆ ಫೋನಿನ ಮುಖಾಂತರ ಕೂಡ ಸಮಾಲೋಚನೆ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.
TV Kannada.